Rama Rama Ram Ram Ram, Jaya Rama Rama Ram Ram Ram.
ಮರ್ಯಾದಾ ಪುರುಷೋತ್ತಮ ಎಂಬುದಾಗಿಯೇ ಪುರಾಣಗಳಿಂದ ಖ್ಯಾತನಾದಂತಹ ಶ್ರೀರಾಮನ ಪ್ರಾಣ ಪ್ರತಿಷ್ಠೆಯ ಒಂದು ನೋಡುವಂತಹ ಸದವಕಾಶ ನಮಗೆಲ್ಲರಿಗೂ ಇವತ್ತು ಲಭ್ಯವಾಗಿದೆ. ನಮ್ಮ ಎಲ್ಲರ ಸೌಭಾಗ್ಯ ಇದು. ರಾಮನೆಂದರೆ ಆದರ್ಶ. ಈ ರಾಮನ ಆದರ್ಶ ಎಂಬತಕ್ಕಂಥದ್ದು ದೇಶವಾಸಿಗಳಿಗೆಲ್ಲರಿಗೂ ಕೂಡ ಒಂದು ಮಾದರಿ ಆಗಲಿ ಎನ್ನುವಂತಹ ಉದ್ದೇಶದಿಂದ ರಾಮಲಲ್ಲನ ಪ್ರತಿಷ್ಠಾಪನೆ ಎಂಬತಕ್ಕಂಥದ್ದು ಇವತ್ತು ನೆರವೇರಿದೆ. ಅತ್ಯಂತ ಸಂಭ್ರಮದಿಂದ ಇವತ್ತು ದೇಶವೆಲ್ಲವೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದೆ. ನಾವು ಕೂಡ ಅತ್ಯಂತ ಸಂತೋಷದಿಂದ ಒಂದು ರೀತಿಯ ತೀರ ಅತ್ಯಂತ ಹಳೆಯದ್ದಾಗಿರತಕ್ಕಂಥ ಒಂದು ಕನಸು ಇವತ್ತು ನನಸಾದಂತಹ ಒಂದು ದಿನ ಇವತ್ತು. ನಾವೆಲ್ಲರೂ ಕೂಡ ಸಂಭ್ರಮಿಸುವಂತಹ ಕ್ಷಣ ಅಂತ ನಾನು ಈ ಕ್ಷಣಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಜೈ ಶ್ರೀರಾಮ್.